ನಿಮ್ಮ ಪರವಾಗಿ ಅವ್ರು ಮಾತಾಡಿ ಬಿಡ್ತಾರೆ.
ನಮ್ಮ
ಸಭಾಧ್ಯಕ್ಷರೇ,
ಗೌರವಾನ್ವಿತ ಮುಖ್ಯಮಂತ್ರಿಗಳಾದ Siddaramaih ನವರನ್ನ, ಉಪಮುಖ್ಯಮಂತ್ರಿಗಳಾದ ಡಿ ಕೆ Shivakumar ಅವರನ್ನ, ಎಚ್ ಕೆ ಪಾಟೀಲ್ರನ್ನ, ಶಿವಾನಂದ ಪಾಟೀಲ್ರನ್ನ, ಎಂ ಬಿ ಪಾಟೀಲ್ರನ್ನ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಆರ್ ಬಿ ತಿಮ್ಮಾಪುರ ಅವರನ್ನ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ಹೇಳ್ತೀನಿ.
ಫಸ್ಟ್ ಟೈಮ್ ಮೆಂಬರ್ ಸಭಾ.
ಕಾರಣ ಅಂದ್ರೆ ನಮ್ಮ ಆಲ್ಮಟ್ಟಿ ಯೋಜನೆ ವ್ಯಾಪ್ತಿಯಲ್ಲಿ ಮುಳುಗಡೆ ಆಗ್ತಕ್ಕಂತ ಪ್ರದೇಶದ ಬಗ್ಗೆ ನಿನ್ನಿನ ದಿವಸ ಸುದೀ ಸುದೀರ್ಘವಾಗಿ ಎರಡು ಗಂಟೆವರೆಗೆ ಜನಪ್ರತಿನಿಧಿಗಳ ಜೊತೆಗೆ, ರೈತ ಮುಖಂಡರ ಜೊತೆಗೆ ಚರ್ಚೆ ಮಾಡಿ ನಮ್ಮ ಬೇಡಿಕೆಗಳನ್ನ ಈಡೇರಿಸಲು ಒಪ್ಪಿಕೊಳ್ಳುವ ಜೊತೆಗೆ ಆಲ್ಮಟ್ಟಿ ಯೋಜನೆಯನ್ನ ಎರಡು ಭಾಗದಲ್ಲಿ ಮಾಡಲಾರ್ದೇನೆ ಐನೂರ ಇಪ್ಪತ್ತೆರಡು ಇಪ್ಪತ್ನಾಲ್ಕು ಅನ್ನುವಂಥದ್ದೇನು ಹಿಂದಿನ ಸರ್ಕಾರ ಮಾಡಿತ್ತು ಅದನ್ನು ರದ್ದು ಮಾಡಿ ಐನೂರ ಇಪ್ಪತ್ನಾಲ್ಕು ಪಾಯಿಂಟ್ ಟೂ ಫೈವ್ ಸಿಕ್ಸ್ ವರೆಗೆ ತಗೊಳ್ಳುವಂತ ನಿರ್ಣಯವನ್ನು ಕೊಟ್ಟಿದ್ದಾರೆ. ಅದಕ್ಕೆ ಮತ್ತೊಮ್ಮೆ ಹೃದಯ ತುಂಬಿ ಧನ್ಯವಾದಗಳು ಹೇಳ್ತೀನಿ. ಅದ್ರ ಜೊತೆಗೆ ಐದು ಗ್ಯಾರಂಟಿಗಳು ಸರ್, ಐದು ಗ್ಯಾರಂಟಿಗಳು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಂಡು ಹೋಗ್ತಾ ಇದ್ದಾರೆ ನಮ್ಮ ಆರ್ಥಿಕ ಮಂತ್ರಿಗಳು ಹೌದು, ಮುಖ್ಯಮಂತ್ರಿಗಳ Siddaramaih ನವರಿಗೆ ಮತ್ತೊಮ್ಮೆ ಧನ್ಯವಾದಗಳು ಹೇಳೋದ್ರ ಜೊತೆಗೆ ಅನೇಕ ಸಮಸ್ಯೆಗಳನ್ನ ನಮ್ಮ ಕ್ಷೇತ್ರ ಇರ್ಬೋದು, ಈ ಭಾಗ ಇರ್ಬೋದು, ಅದರ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಇಚ್ಛಾ ಮಾಡ್ತೀನಿ ನಾನು ಸರ್. ನಂಜುಂಡಪ್ಪ ವರದಿಯನ್ನ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಇದ್ದಾಗ ಆ ಆಯೋಗ ನೇಮಿಸಿದ್ರು. ಅವಾಗ ಎಚ್ ಕೆ ಪಾಟೀಲ್ ಪ್ರಯತ್ನ ಹೆಚ್ಚಿತ್ತು ನೇಮಿಸಲಿಕ್ಕೆ. ಆದ್ರೆ ಅವಾಗ ಎಸ್ ಎಂ ಕೃಷ್ಣ ಅವರ ಅವಧಿ ಇರುವವರೆಗೆ ಸರಿಯಾಗಿ ನಮಗೆ ಗ್ರಾಂಟ್ ಬಂತು, ಸರಿಯಾಗಿ ಗ್ರಾಂಟ್ ಬಂತು. ನಂತರ ದಿನಗಳಲ್ಲಿ ನಂಜುಂಡಪ್ಪ ವರದಿನ ಮರ್ತು ಬಿಟ್ರು. ನಂತರ ಹದಿಮೂರರಿಂದ ಹದಿನೆಂಟರ ಅವಧಿಯವರು ಸಹಿತ ಸ್ವಲ್ಪ ಹೆಚ್ಚಿನ ಅನುದಾನ ಸನ್ಮಾನ್ಯ Siddaramaih ಸಾಹೇಬರು ಕೊಟ್ಟರು. ಆದ್ರೆ ಇತ್ತಿತ್ತಲಾಗಿ ಹದಿನೆಂಟನೇ ಇಸ್ವಿ ನಂತರ ನಂಜುಂಡಪ್ಪ ವರದಿ ಬಗ್ಗೆ ಏನೊಂದು ಅನುದಾನ ಕೊಡಬೇಕಾಗಿತ್ತು ಅದನ್ನ ಸರ್ಕಾರಗಳು ಮರೆತು ಹೋಗಿದೆ ಅನ್ನುವಂತ ಮಾತನ್ನು ಹೇಳಿಕೆ ಇಚ್ಛಾ ಮಾಡಿ, ಆ, ದಯಮಾಡಿ ಅದನ್ನೇನು ಡಾಕ್ಟರ್ ಗೋವಿಂದಪ್ಪ ಅವರ ವರದಿ ತರಿಸ್ಕೊಂಡು ಬೇಗ ತರಿಸ್ಕೊಂಡು ನಾನು ನಂಜುಂಡಪ್ಪ ವರದಿ ಪೂರ್ವಕವಾಗಿ ಡಾಕ್ಟರ್ ಗೋವಿಂದಪ್ಪ ಅವರಿಗೆ ವರದಿ ಸಲ್ಲಿಸಲಿಕ್ಕೆ ಏನ್ ಹೇಳಿದ್ದಾರೆ ಅದನ್ನ ಬೇಗನೆ ತರಿಸ್ಕೊಳ್ಬೇಕು, ಪ್ರತಿಯೊಂದು ಕ್ಷೇತ್ರಕ್ಕೆ ಸರಿಯಾಗಿ ಅನುದಾನ ಕೊಡ್ಬೇಕು ಅನ್ನುವಂತ ಒತ್ತಾಯ ಮಾಡ್ತೀನಿ ನಾನು.
ಓಕೆ.
ಆಮೇಲೆ ನಮ್ಮ ಭಾಗದೊಳಗೆ ಸರ್ ಬಹಳ ಆಸ್ಪತ್ರೆಗಳ ಕೊರತೆ ಬಹಳ ಇದೆ. ಜನಸಂಖ್ಯೆ ಆಧಾರದ ಮೇಲೆ ಆಸ್ಪತ್ರೆಗಳನ್ನ ಕೊಟ್ಟರೆ ಜನರಿಗೆ ತೊಂದರೆ ಆಗುವುದಿಲ್ಲ. ಮತ್ತಿದ್ದ ಆಸ್ಪತ್ರೆಗಳು ಸಹಿತ ವೈದ್ಯರ ಕೊರತೆ ಇದೆ, ನರ್ಸ್ಗಳ ಕೊರತೆ ಇದೆ, ಸಿಬ್ಬಂದಿ ಕೊರತೆ ಇದೆ. ಅದನ್ನ ನೇಮಕ ಮಾಡ್ಲಿಕ್ಕೆ ಸಹಿತ ಸರ್ಕಾರ ಕ್ರಮ ಕೈಗೊಳ್ಬೇಕಂತ ಒತ್ತಾಯ ಮಾಡ್ತೀನಿ ನಾನು. ಆಮೇಲೆ ನಮ್ಮ ಕಲಾದಿಗೆ ಮತ್ತು ಕಲಾದಿಗೆ ಹಿಂದೆ ಬ್ರಿಟಿಷರ ಆಡಳಿತದೊಳಗೆ ಜಿಲ್ಲಾ ಕೇಂದ್ರವಾಗಿತ್ತು. ಇವತ್ತು ಹಣ್ಣುಗಳ ಬೆಳೆಯಲಿಕ್ಕೆ ದಾಳಿಂಬೆ ಮತ್ತು ಚಿಕ್ಕು ಇರ್ಬೋದು, ಪೇರ್ಲಿ ಇಡೀ ರಾಜ್ಯದಲ್ಲಿ ಶ್ರೇಷ್ಠವಾದಂತ ಭಾಗ ಅದು. ಅಲ್ಲಿ ಇಪ್ಪತ್ತು ಸಾವಿರಕ್ಕಿಂತಲೂ ಹೆಚ್ಚು ಜನಸಂಖ್ಯೆ ಕಲಾದಗಿ ಒಂದೊಳಗೆ ಇರುವುದರ ಜೊತೆಗೆ ನಲವತ್ತು ಹಳ್ಳಿಗಳಿಗೆ ಇದು ಒಂದೇ ಆಸ್ಪತ್ರೆ. ಅದಕ್ಕೆ ಮೇಲ್ದರ್ಜೆ ಪಿ ಎಚ್ ಇದೆ, ಅದು ಅದನ್ನ ಮೇಲ್ದರ್ಜೆಗೆ ಏರಿಸ್ಬೇಕನ್ನುವಂತಹದ್ದು ಒಂದು. ನಮ್ಮ ಬೀಳಗಿ ತಾಲೂಕು ಆಸ್ಪತ್ರೆ ಇವತ್ತು ಅದನ್ನ ಮೇಲ್ದರ್ಜೆ ನೂರು ಹಾಸಿಗೆ ಆಸ್ಪತ್ರೆ ಮಾಡ್ಬೇಕನ್ನುವಂತಹದ್ದನ್ನ ಮ- ಮಂತ್ರಿಗಳಿಗೆ ನಾನು ಒತ್ತಾಯ ಮಾಡ್ತೀನಿ.
Okay
ಆಮೇಲೆ ನಮ್ಮ ಭಾಗದೊಳಗೆ ಶಾಲಾ ಕೊಠಡಿಗಳು ಅದರ ಕೊರತೆ ಬಹಳ ಇದೆ. ಶಾಲಾ ಕೊಠಡಿಗಳ ಕೊರತೆ ಇದೆ, ಶಿಕ್ಷಕರ ಕೊರತೆ ಇದೆ. ಅದನ್ನ ಹೆಚ್ಚು ಮಳೆಯಾಗಿ ಇವತ್ತು ಕೋಣೆಗಳ ಬೆ- ಶಿಥಿಲಗೊಂಡಿದ್ದರಿಂದ ಅದು ರಿಪೇರಿ ಹಿಡ್ಕೊಂಡು ಹಣ ಸರ್ಕಾರ ಕೊಡ್ಬೇಕನ್ನುವಂತಹದ್ದನ್ನು ಒತ್ತಾಯ ಮಾಡೋದ್ರ ಜೊತೆಗೆ ಗ್ರಾಮೀಣ ಸರ್, ನಮ್ಮ ಹಿಂದೆ ಆ Siddaramaih ನವರ ಸರ್ಕಾರದೊಳಗೆ ಏನ್ R D P R H K Patil ಮಂತ್ರಿ ಇದ್ರು, ಅವಾಗ ಗ್ರಾಮೀಣ ನಮ್ಮ ರಸ್ತೆ ನಮ್ಮ ಹೊಲ ನಮ್ಮ ರಸ್ತೆ ಅನ್ನುವಂಥದ್ದು ಯೋಜನೆ ಹಾಕೊಂಡಿದ್ರು.
okay
ಈ ಇದ್ರೊಳಗೆ ಕೈ ಬಿಟ್ಟಿದ್ದಾರೆ. ಅದನ್ನ ಮತ್ತೆ ಪ್ರಾರಂಭ ಮಾಡಬೇಕು. ಯಾಕೆಂದ್ರೆ ಪ್ರತಿಯೊಬ್ಬ ರೈತ ಹೊಲದಿಂದ ತನ್ನ ಮಾಲ್ ತರಬೇಕಂದ್ರೆ ರಸ್ತೆಗಳ ಅವಶ್ಯಕತೆ, ಮುಖ್ಯ ರಸ್ತೆ ಎಷ್ಟು ಅವಶ್ಯಕತೆ ಇದೆಯೋ ಆ ಹೊಲಗಳ ರಸ್ತೆನೂ ಅಷ್ಟೇ ಅವಶ್ಯಕತೆ. ಅದನ್ನ ಪ್ರಾರಂಭ ಮಾಡ್ಬೇಕನ್ನುವಂಥದ್ದನ್ನ ಸನ್ಮಾನ್ಯ ಮಂತ್ರಿಗಳಿಗೆ ನಾನು ಒತ್ತಾಯ ಮಾಡೋದ್ರ ಜೊತೆಗೆ ನಮ್ಮ ಭಾಗದೊಳಗೆ ಹೋಬಳಿ ದಕ್ಷಿಣ Karnataka ಮತ್ತು ಉತ್ತರ Karnataka ಹೋಲಿಸಿ ನೋಡಿದಾಗ ಅಲ್ಲಿ ಹೋಬಳಿಯ ಸಂಖ್ಯೆ ಬಹಳ ಇದೆ, ನಮ್ಮಲ್ಲಿ ಹೋಬಳಿಗಳ ಸಂಖ್ಯೆ ಕೊರತೆ ಇದೆ.
ರೈಟ್.
ಅದನ್ನ ಮೊನ್ನೆ ಯಾರೋ ಸ್ಟಾರ್ ಕ್ವಶನ್ ದೊಳಗೆ ಕೇಳಿದ್ರೆ ಅದನ್ನ ಕಂದಾಯ ಮಂತ್ರಿಗಳಿಗೆ, ಅದು ಯಾವುದೇ ವಿಚಾರ ಮಾಡ್ಲಾರ್ದನೆ ಈ ಜನಸಂಖ್ಯೆ ಆಧಾರದ ಮೇಲೆ ಅಲ್ಲಿ ಯಾವ ರೀತಿ ದಕ್ಷಿಣ Karnataka ಹೋಬಳಿಗಳನ್ನು ಮಾಡಿದ್ದಾರೆ, ನಮ್ಮ ಭಾಗದೊಳಗೆ ಸಹಿತ ಹೋಬಳಿಗಳನ್ನ ಮಾಡ್ಬೇಕನ್ನುವಂಥದ್ದು ಒತ್ತಾಯ ಮಾಡ್ತೀನಿ ಸರ್ ನಾನು. ಆಮೇಲೆ ಶಿಕ್ಷಕರ ಕೊರತೆ ಹೇಳಿದ್ದೀನಿ ಈಗಾಗಲೇ. ಅತ್ಯಂತ ಅನ್ಯಾಯದ ಕೆಲಸ ಇವತ್ತು ಎಲ್ಲಿ ಎಲ್ಲಿ ಆಗ್ತಾ ಇದೆ ಅಂದ್ರೆ ಒಂದು ಕೃಷಿ ಇಲಾಖೆ ಮತ್ತೊಂದು ತೋಟಗಾರಿಕೆ ಇಲಾಖೆ. ಕಾರಣ ಏನಂದ್ರೆ ಇಲಾಖೆ ಐತಿಲ್ಲ ಅನ್ನೋ ರೀತಿಯೊಳಗ ಇದೇ ಇವತ್ತು ನಡೀತಾ ಇದೆ. ರೈತರು ನಾವು ರೈತರು ಭಾಗಿಯಾಗಿದ್ದೀವಿ ನೋಡಿ. ಬೇಕಾಬಿಟ್ಟಿ ಔಷಧ ಹೊಡೆದು ಜನರ ಇವತ್ತು ಹೊಸ ಹೊಸ ರೋಗಗಳು ಬರ್ಲಿಕ್ಕೆ ನಾವೇ ಕಾರಣಕರ್ತರಾಗ್ಲಿಕ್ಕೆ ಇವತ್ತು. ಅದ್ರ ಮೇಲೆ ಕಂಟ್ರೋಲ್ ಇಲ್ಲ, ಅದು ಅದ್ರ ಮೇಲೆ ಕಂಟ್ರೋಲ್ ಇರೋದು ಹೋದ್ರಿಂದ ಕಾಯಿಪಲ್ಯ ಇರಬಹುದು, ಹಣ್ಣು ಇರಬಹುದು, ಮತ್ತೊಂದು ಇರಬಹುದು, ಕಾಳು ಕಡಿ ಇರಬಹುದು, ಇವತ್ತು ಔಷಧ ಹೊಡಿಲಾರ್ದ ಯಾವ ಬೆಳೆಯಂಗಿಲ್ಲ. ಬ್ರ್ಯಾಂಡ್ ಮೆಡಿಸಿನ್ಸ್ ಹೊಡಿತಾರೆ, ಹೊಡಿಲಿ, ಔಷಧ ಹೊಡೆದು ಬೆಳೆ ಬೆಳೀಲಿ. ಪರದೇಶಕ್ಕೆ ಕಳಿಸ್ಬೇಕಾದ್ರೆ ಒಂದು ಮೆಡಿಸಿನ್, ಈ ನಮ್ಮ ದೇಶದ ಜನರು ಕೊಡ್ಬೇಕಾದ್ರೆ ಒಂದು ಮೆಡಿಸಿನ್.
Okay
ಇದು ಆರೋಗ್ಯದ ಮೇಲೆ ಬಹಳ ದುಷ್ಪರಿಣಾಮ ಆಗಿದೆ. ಅದಕ್ಕೆ ಕ್ಯಾನ್ಸರ್ ಮತ್ತೊಂದು ಮುಗಿದೊಂದು ರೋಗ ಹೆಚ್ಚಳಾಕತ್ತಿದಾವ. ಅದನ್ನ ಯಾವ ರೀತಿ ಕಂಟ್ರೋಲ್ ಮಾಡ್ಲಿಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದನ್ನ ತಮ್ಮ ಗಮನಕ್ಕೆ ತರುವ ಮುಖಾಂತರ ನಿಮ್ಮ ಮುಖಾಂತರ ಒತ್ತಾಯ ಮಾಡ್ತೀನಿ.
ಸರಿ,
ಇಲಾಖೆ ಸರಿಯಾಗಿ ಕೆಲಸ ಮಾಡಬೇಕು ಅನ್ನುವಂಥದ್ದು. ಈ ಔಷಧ ಅಂಗಡಿಗಳ ಮೇಲೆ ಮಾರಾಟ ಮಾಡುವಂತ ಒಬ್ಬ ಆ ನೂನ್ ಕೈಯೊಳಗಿಂದ ಔಷಧ ನಾವು ಹೊಡಿತೀವಿ ರೈತರಂದ್ರೆ ಎಲ್ಲ ವಿಜ್ಞಾನಿಗಳ ಸಹಾಯ ಏನೂ ಇಲ್ಲ ಇಲ್ಲ ನಮಗ.
ಓಕೆ,
ಇದನ್ನು ಒತ್ತಾಯ ಮಾಡ್ತೀನಿ ಅಂತ ಮತ್ತೆ ಹೇಳಿ ಸರ್, ಬಾಗಲಕೋಟೆ ಜಿಲ್ಲೆ ಪ್ರವಾಸೋದ್ಯಮಕ್ಕೆ ಸರ್ ಇನ್ನು ನಾನು ಸೀನಿಯರ್ ಎಲ್ಲಿ ಎಲ್ಲಿ ನೀನು ಎರಡು ನಿಮಿಷ ಆಗಿಲ್ಲ ಮಾತಾಡಕ್ಕೆ.
ಹದಿನೈದು ನಿಮಿಷ ನೆಕ್ಸ್ಟ್
ನೀವು ಯಾವಾಗೋ ಯಾವಾಗೋ ಮಾತಾಡ್ತೀವಿ ನಾವು. ಬೇರೆ ಮೇಲೆ ಮಂದಿಗೆ ಒತ್ತಾಯ ಮಾಡುವುದು ಅದನ್ನು ಮಾಡುವುದು ನಿಮ್ಗೆ ಏನು ಮಾಡುವುದಿಲ್ಲ.
ಅಯ್ಯೋ ಇಲ್ಲ, ಯಾವಾಗಲೂ ನೀವು ಜಾಸ್ತಿ ಚೆನ್ನಾಗಿ ಮಾತಾಡ್ತೇವೆ, ಮತ್ತೆ ಇವ್ರು ಸ್ವಲ್ಪ ಮಾಡಿ ಎಲ್ಲರಿಗೂ ಒಂದು ಅವಕಾಶ ಕೊಡುವ ಅಂತ ಅಷ್ಟೇ.
ಅದನ್ನ ಸರ್ ಎಸ್ ಸರ್, ಬಾಗಲಕೋಟೆ ಜಿಲ್ಲೆ ಪ್ರವಾಸೋದ್ಯಮಕ್ಕೆ ಏನು ಇಲ್ಲ ಇಲ್ಲ ನಮಗ ಇದನ್ನು ಒತ್ತಾಯ ಮಾಡ್ತೀನಿ ಅಂತ ಮತ್ತೆ ಹೇಳಿ ಸರ್. ಬಾಗಲಕೋಟೆ ಜಿಲ್ಲೆ ಪ್ರವಾಸೋದ್ಯಮಕ್ಕೆ ಸರ್, ಇನ್ನು ನಾನು ಸೀನಿಯರ್ ಇಲ್ಲಿ ಅಲ್ಲಿ ನೀನು ಎರಡು ನಿಮಿಷ ಹೆಚ್ಚಾಗಿಲ್ಲ ಮಾತಾಡಕ್ಕೆ.
ಹದಿನೈದು ನಿಮಿಷ. ನೆಕ್ಸ್ಟ್
ನೀವು ಯಾವಾಗ ಯಾವಾಗ ಮಾತಾಡ್ತೀವಿ ನಾವು ಬೇರೆ ಮೇಲೆ ಮಂದಿಗೆ ಒತ್ತಾಯ ಮಾಡುವುದು ಅದನ್ನು ಮಾಡುವುದು ನಿಮ್ಗೆ ಏನು ಮಾಡುವುದಿಲ್ಲ.
ಇಲ್ಲ, ಯಾವಾಗಲೂ ಜಾಸ್ತಿ ಚೆನ್ನಾಗಿ ಮಾತಾಡ್ತೇನೆ, ಮತ್ತೆ ಇವ್ರು ಸ್ವಲ್ಪ ಶಾರ್ಟ್ ಮಾಡಿ ಎಲ್ಲರಿಗೂ ಒಂದು ಅವಕಾಶ ಕೊಡುವ ಅಂತ ಅಷ್ಟೇ.
ಆಮೇಲೆ ಬಾಗಲಕೋಟೆ ಸರ್, ಎಸ್ ಸರ್, ಬಾಗಲಕೋಟೆ ಜಿಲ್ಲೆ ಪ್ರವಾಸೋದ್ಯಮಕ್ಕೆ ಪೂರಕವಾಗಿ ಬಹಳ ಕಾರ್ಯಕ್ರಮ ಹಾಕೊಂಡ್ರೆ ಪ್ರವಾಸಿ ಸ್ಥಾನ ಆಗ್ಲಿಕ್ಕೆ ಸಾಧ್ಯ ಇದೆ. ಕೂಡಲ ಸಂಗಮ ಇರ್ಬೋದು, ನಮ್ಮ ಬಾದಾಮಿ, ಐಹೊಳೆ, ಪಟ್ಟದಕಲ್ಲು, ಆಮೇಲೆ ಗುಹೆಗಳಿರ್ಬೋದು. ಆಮೇಲೆ ನನ್ನ ಕ್ಷೇತ್ರ ಚಿಕ್ಕ ಸಂಗಮ, ಬಸವಣ್ಣನವರ ಗುರು, ಆ ಗುರುವಿನ ಆ ಬಸವಣ್ಣವರಲ್ಲಿದ್ದ ಅಭ್ಯಾಸ ಮಾಡಿದ ಅವ್ರ ಕೈಯಾಗ ಆಧ್ಯಾತ್ಮ ಅನ್ನುವಂಥದ್ದು ಇತಿಹಾಸದೊಳಗಿದೆ. ಆ ಚಿಕ್ಕ ಸಂಗಮ ಕ್ಷೇತ್ರ ಇಡೀ ರಾಜ್ಯದಲ್ಲೇ ವಾಸ್ತು ಪ್ರಕಾರ ಶ್ರೇಷ್ಠವಾದಂತ ಜಾಗ ಅದು. ಈಗಾಗಲೇ ಸನ್ಮಾನ್ಯ Siddaramaih ಸಾಹೇಬರು ಕೂಡಲ ಸಂಗಮ ಪ್ರಾಧಿಕಾರ ಮೀಟಿಂಗ್ ಕರೆದಾಗ ನಮ್ಗೆ ಯೋಜನೆಗಳು ಮಂಜೂರು ಮಾಡಿದ್ದಾರೆ. ಅದ್ರ ಒಂದ್ ಇನ್ನೂವರೆಗೆ ಇಂಪ್ಲಿಮೆಂಟ್ ಆಗಿಲ್ಲ. ಕೆ ಬಿ ಒಂದು ಬಾಕಿ ಇದೆ, ಅದನ್ನು ಸಹಿತ ಮಾಡಿಸಿಕೊಡ್ಬೇಕು ಅನ್ನೋದ್ರ ಜೊತೆಗೆ ಇವತ್ತು ಪಕ್ಷಿಧಾಮ ನಮ್ಮ ಊರು, ನಮ್ಮ ಊರ ಹೆಸರ ಮೇಲೆ ಒಂದು ಚಿಂಕಾರ ಅಭಿವೃದ್ಧಿ ಆ, ಇದು ಆ, ಇದು ಘೋಷಣೆ ಮಾಡಿದೆ Siddaramaih ಸಾಹೇಬರು ಮಂಜೂರು ಮಾಡಿಕೊಟ್ರು. ಆದ್ರೆ ಅದಕ್ಕೇನು ಆದದ್ದಷ್ಟ ಕರೆ ಏನೋ ಅದಕ್ಕೆ ಪೂರಕವಾಗಿ ಇನ್ಫ್ರಾಸ್ಟ್ರಕ್ಚರ್ ಕೊಟ್ಟಿಲ್ಲ ಅರಣ್ಯ ಇಲಾಖೆಯವರು. ಆಕನ್ನು ಸಂಬಂಧಿಸಿ ಇಲಾಖೆಯವರು ಗಮನ ಹರಿಸ್ಬೇಕು ಅನ್ನುವಂತಹದ್ದನ್ನು ನಿಮ್ಮ ಮೂಲಕ ಒತ್ತಾಯ ಮಾಡ್ತೀನಿ ನಾನು. ಇನ್ನ ನನ್ನ ಕ್ಷೇತ್ರ ಸರ್ ಒಂದು ಕೆರೆ ಇದೆ. ಎಂ ಬಿ ಪಾಟೀಲ್ರು ನೀರಾವರಿ ಮಂತ್ರಿ ಇದ್ದಾಗ ಏಳ್ನೂರ ಹದಿನೈದು ಎಕರೆ ನೀರ್ ನಿಲ್ಲುವಂತ ಜಾಗ. ನಾನು ಈ ಕಳೆದ ಹತ್ತು ವರ್ಷದಿಂದ ಹತ್ತು ಫೂ ಇಪ್ಪತ್ತು ಫೂಟ್ ಎತ್ತರಕ್ಕೆ ನೀರು ನಿಲ್ಲಿಸ್ತೀವಿ. ಅತ್ಯಂತ ಪ್ರವಾಸಿ ತಾಣವನ್ನು ಮಾಡ್ಲಿಕ್ಕೆ ಏನ್ ಬೇಕೋ ಮೂಲಭೂತ ಸೌಕರ್ಯಗಳನ್ನು ಮಾಡ್ಕೊಳ್ಳಿಕ್ಕೆ ಎಲ್ಲಾ ವ್ಯವಸ್ಥೆ ಇದೆ. ಅದನ್ನು ಸಹಿತ ಪ್ರವಾಸಿ ಚಿಕ್ಕ ಸಂಗಮ ಮತ್ತು ಆ, ಕಳಸಕೊಪ್ಪ ಕೆರೆಯನ್ನ ಪ್ರವಾಸಿ ತಾಣವನ್ನಾಗಿ ಮಾಡಬೇಕು.
ಓಕೆ.
ಹನ್ನೆರಡು ತಿಂಗಳು ಸಹಿತ ಬೋಟಿಂಗ್ ವ್ಯವಸ್ಥೆ ಮಾಡಿ ಪ್ರವಾಸಿಗರನ್ನ ಆಕರ್ಷಣೆ ಮಾಡ್ಲಿಕ್ಕೆ ಅವಕಾಶ ಇದೆ, ಅರಣ್ಯ ಬೆಳೆಸಲಿಕ್ಕೆ ಅವಕಾಶ ಇದೆ ಅನ್ನುವಂಥದ್ದನ್ನು ಒತ್ತಾಯ ಮಾಡೋದ್ರ ಜೊತೆಗೆ ಈಗ ಅನೇಕ ಸ್ನೇಹಿತರು ಹೇಳಿ ಸರ್, ಬಯಲುಸೀಮೆ ಅಭಿವೃದ್ಧಿ ಸರ್, ಬಯಲುಸೀಮೆ ಅಭಿವೃ- ಅಭಿವೃದ್ಧಿ ಬಂದ್ ಮಾಡೋದು ಉತ್ತಮ. ಅದರ ಬದಲಿ ಕಿತ್ತೂರು Karnataka ಒಂದು ಮಂಡಳಿ ಮಾಡಿ
ಅಭಿವೃದ್ಧಿ ಪ್ರಾಧಿಕಾರ
ಅಭಿವೃದ್ಧಿ ಪ್ರಾಧಿಕಾರ ಮಾಡಿ ಹೆಚ್ಚಿನ ಅನುದಾನ ಕೊಟ್ಟರೆ ನಾವು ಎಪ್ಪತ್ತು ಜನಕ್ಕಿಂತ ಹೆಚ್ಚು ಶಾಸಕರ ವ್ಯಾಪ್ತಿಯೊಳಗೆ ಬರ್ತೀವಿ. ದಯಮಾಡಿ ಇವತ್ತು ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಆಗಬಾರ್ದು. ಎಚ್ ಕೆ ಡಿ ಬಿ ಶಾಸಕರಿಗೆ ನೂರೂರು ಕೋಟಿ, ನೂರ ಐವತ್ತು ಕೋಟಿ, ಎರಡ್ನೂರು ಕೋಟಿ ಬಂದ್ರೆ ನಮಗೆ ಮೂವತ್ತು ಮೂವತ್ತೈದು ಲಕ್ಷ ಬರ್ತೈತಿ. ಏನ್ ಮಾಡ್ಲಿಕ್ಕೆ ಸಾಧ್ಯ ಇದೆ?
ಆಯ್ತು, ಗೊತ್ತಿದೆ
ಅದಕ್ಕೆ ಅದನ್ನೊಂದು ಒತ್ತಾಯ ಮಾಡ್ತೀನಿ. ಈಗ ನಮ್ಮ ಕಾಗೆಯವರು ಮಾತಾಡಿದರು ಸರ್, ಅದು ಇದೇನು ಸಕ್ಕರೆ ಕಾರ್ಖಾನೆಗಳ ಮು- ಸಕ್ಕರೆ ಕಾರ್ಖಾನೆಗಳಲ್ಲಿ ತೂಕದ ಮೋಸ ಬಹಳ ಆಗ್ತಾ ಇದೆ. ಈಗಾಗಲೇ ಹಿಂದಿನ ಅಧಿವೇಶನದೊಳಗೂ ಸಚಿವರು ಗಮನಕ್ಕೆ ತಂದಿದ್ದು ಏನು ಹದಿನೈದು ತೂಕದ ಮಷಿನ್ ಹಾಕ್ಲಿಕ್ಕೆ ಮೊನ್ನೆ ಕ್ಯಾಬಿನೆಟ್ ಅಪ್ರೂವಲ್ ಕೊಟ್ಟಿದೆ. ಅದರಿಂದ ಎದಕ್ಕೂ ಸಾಕಾಗುದಿಲ್ಲ.
Okay.
ನೀವೇನಾದರೂ ಇವತ್ತು ನಮ್ಮ ಸರ್ಕಾರ ರೈತರ ಮೇಲೆ ಉಪಕಾರ ಮಾಡೋ ವಿಚಾರ ಇತ್ತಂದ್ರೆ ಪ್ರತಿಯೊಂದು ಕಾರ್ಖಾನೆ ಮುಂದೆ ಒಂದು ಮಷಿನ್, ಮನುಷ್ಯ ಇಲ್ಲದಂತ ತೂಕದ ಮಷಿನ್ ಹಾಕಿದಾಗ ಮಾತ್ರ ಆ ರೈತರಿಗೆ ದೊಡ್ಡ ಲಾಭ ಆಗ್ತೈತೆ ಅನ್ನುವಂತ ಒತ್ತಾಯ ಮಾಡೋದ್ರ ಜೊತೆಗೆ ಇನ್ನು ಪ್ರಸಂಗ ಬಂದ್ರೆ ನಾವೇನು ಏನ್ ಮಾಡ್ಬೇಕು ಗೊತ್ತಿಲ್ಲ. ಈ ಪ್ರತಿ ಅಧಿವೇಶನದೊಳಗೆ ನಾನು, ಲಕ್ಷ್ಮಣ್ ಸವದಿ ಅವರು, ಕಾಗೆ ಅವರು, ಕಾಶಪ್ಪನವರು ಅದ್ರೊಳಗೆ ಕಾಶಪ್ಪನವರು ಭಾಗಿಯಾಗಿದ್ದರು.
ಆಯ್ತು ಸರ್.
ದಯಮಾಡಿ ಅದಕ್ಕೆ ಸಕ್ಕರೆ ಕಾರ್ಖಾನೆಗಳ ಮುಂದೆ ನೀವು ತೂಕದ ಮಷಿನ್ ಹಾಕ್ಲಿಕ್ಕೆ ನಾನು ಮುಖ್ಯಮಂತ್ರಿ ನಿಮ್ಮ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡ್ತೀನಿ, ಶಿವಾನಂದ ಪಾಟೀಲ್ರಿಗೂ ಒತ್ತಾಯ ಮಾಡ್ತೀನಿ ಅನ್ನುವಂತ ಮಾತನ್ನು ಹೇಳುವುದ್ರ ಜೊತೆಗೆ ಇವತ್ತು ಅನೇಕ ವಿಚಾರಗಳು ಹೇಳ್ಬೇಕಾಗಿತ್ತು.
ಓಕೆ.
ನಾನು ನಿಮ್ಮ ಒತ್ತಾಯಕ್ಕೆ ನಿಮ್ಮ ಸಮಯವನ್ನ ಗೌ ನಿಮ್ಮ ಗೌರವಿಸಿಕೊಡ ಸಲುವಾಗಿ ನನ್ನ ಮೊಟಕುಗೊಳಿಸ್ತೀನಿ.
ಓಕೆ.
ಮತ್ತೊಮ್ಮೆ ನಮ್ಮ ಏನು ಮುಳುಗಡೆ ಭಾಗದ ಸಂತ್ರಸ್ತರ ಸಮಸ್ಯೆಯನ್ನ ಸಮಸ್ಯೆಯನ್ನ ನಿನ್ನಿನ ದಿವಸ ಎರಡೂವರೆ ತಾಸು ಮೀಟಿಂಗ್ ಮಾಡಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಚಿವರು ಕೂಡಿ ಸಮಸ್ಯೆ ಬಗೆಹರಿಸಿದ್ದಕ್ಕೆ ಮತ್ತೊಮ್ಮೆ ಅವರಿಗೆ ನಮ್ಮ ಭಾಗದ ಸಂತ್ರಸ್ತರ ಪರವಾಗಿ ಧನ್ಯವಾದಗಳನ್ನು ಹೇಳ್ತೀನಿ sir.
ಆಯ್ತು. ಆಯ್ತು ಸರ್. B L Patil, B L Patil ಅವರೇ.